ನಮಸ್ತೆ, Mala Ayana ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಬಹಳ ದಿನಗಳ ನಂತರ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೆಪ್ಟೆಂಬರ್ ಮೊದಲ ವಾರದಲ್ಲಿ ನಾವು ಬಾಲಿಗೆ, ಇಂಡೋನೇಷ್ಯಾ ದೇಶದ ದ್ವೀಪ ಸಮೂಹಗಳಲ್ಲಿ ಒಂದಾದ ಬಾಲಿ ದ್ವೀಪಕ್ಕೆ ಪ್ರವಾಸ ಮಾಡಿದ್ವಿ. ಆ ಸಂದರ್ಭದಲ್ಲಿ ನಮಗೆ ಅಲ್ಲಿ ಏರ್ಪೋರ್ಟಿನಲ್ಲಿ ಅಳವಡಿಸಲಾದ ಒಂದು ಹೊಸ system, that is digital arrival card system, ನಮಗೆ ಪೂರ್ವ ಮಾಹಿತಿ ಇಲ್ಲದೆ ಸ್ವಲ್ಪ ಗೊಂದಲ ಆಗೋಯಿತು. ಸೊ ಅದರ ಬಗ್ಗೆ ಈ ವಿಡಿಯೋದಲ್ಲಿ ಹೇಳ್ತೀನಿ, ಯಾಕಂದರೆ ಇದು ಇನ್ಯಾರಿಗಾದರೂ ಮುಂದೆ ಹೋಗೋರಿಗೆ ಅನುಕೂಲ ಆದರೆ ಆಗಲಿ ಅನ್ನೋ ಉದ್ದೇಶದಿಂದ ಹೇಳ್ತಾ ಇದ್ದೀನಿ. ನಾವು ಸೆಪ್ಟೆಂಬರ್ ನಾಲ್ಕಕ್ಕೆ ಬೆಳಗ್ಗೆ ಬೆಂಗಳೂರಿನಿಂದ ಹೊರಟು ಬಾಲಿಯ ಸಮಯ ಬೆಳಿಗ್ಗೆ ಹತ್ತುವರೆ ಗಂಟೆಗೆ ಇಂಡೋನೇಷ್ಯಾದ ಬಾಲಿ ದ್ವೀಪದ ಡೆಂಪಸಾರ್ ಏರ್ಪೋರ್ಟಿಗೆ ತಲುಪಿದ್ವಿ. ಅಲ್ಲಿ ನಾವು ವಿದೇಶಿಯರಾದ ಕಾರಣ ಅಲ್ಲಿಗೆ ಬಂದಿದ್ದಕ್ಕೆ ರೆಕಾರ್ಡಾಗಿ ನಮ್ಮ ಪಾಸ್ಪೋರ್ಟಲ್ಲಿ ಇಮಿಗ್ರೇಷನ್ ಕೌಂಟರ್ನಲ್ಲಿ ಸೀಲ್ ಆಗಬೇಕು. ಸೊ ನಾವು ಕೌಂಟರ್ ಮುಂದೆ ಹೋಗಿ ನಿಂತ್ಕೊಂಡ್ವಿ. ಆಗಲೇ ಅಲ್ಲಿ ಒಂದು ಇನ್ನೂರಕ್ಕೂ ಹೆಚ್ಚು ಜನ ಇದ್ದರು. ಇನ್ನೊಂದು ಈ ಬಾಲಿ ಇಲ್ಲಿ ವಿಶೇಷ ಏನಂದರೆ, ಭಾರತವನ್ನು ಸೇರಿ ಏಷ್ಯಾದ ಕೆಲವು ಕಂಟ್ರಿಗಳಿಗೆ ವೀಸಾ ಬೇಕಾಗಿಲ್ಲ, ವೀಸಾ ಎಕ್ಸೆಂಪ್ಟ್ ಅಂತ ಇದೆ. ಆದರೆ ಅಲ್ಲಿ ಒಂದು ಮಾಹಿತಿಯನ್ನು ಫಿಲ್ಲಪ್ ಮಾಡೋಕ್ಕೆ ಒಂದು ಕ್ಯೂ ಆರ್ ಕೋಡನ್ನು ಅಲ್ಲಿ ಒಂದು ಕಡೆ ಲಗತ್ತಿಸಿದರು. ಅದನ್ನು ನಮ್ಮ ಮೊಬೈಲಲ್ಲಿ ನಾವು ಸ್ಕ್ಯಾನ್ ಮಾಡಿಕೊಂಡು ಅದರಲ್ಲಿ ಕೆಲವು ಸರಳ ಬೇಸಿಕ್ ಮಾಹಿತಿ, ಅಂದರೆ ನಮ್ಮ ಹೆಸರು, ವಯಸ್ಸು, ನಿಷೇಧಿತ ವಸ್ತುಗಳನ್ನು ಒಯ್ಯುತ್ತಿಲ್ಲ ಇತ್ಯಾದಿ ಮಾಹಿತಿಗಳ ದೃಢೀಕರಣ ಕೊಡಬೇಕಾದ ವ್ಯವಸ್ಥೆ. ಮುಂಚೆಲ್ಲ ಇಂಥದ್ದೆಲ್ಲ ಕಾಗದ ರೂಪದಲ್ಲಿತ್ತು. ಸೊ ನಾವು ಬೇಗ ಬೇಗನೆ ಫಿಲ್ಲಪ್ ಮಾಡ್ಬೋದಾಗಿತ್ತು. ಈ ಸಲ ಡಿಜಿಟಲ್ ಮಾಡಿ ಅದು ಇನ್ನೂ ಹೆಚ್ಚು ಸಮಯ ಆಗಿಲ್ಲ ಅಂತಂದರು, ಕೇವಲ ಒಂದು ತಿಂಗಳೇನೋ ಆಯ್ತಷ್ಟೇ ಅಂತಂದರು. ಹಾಗಾಗಿ ಅಲ್ಲಿದ್ದ ಸ್ಥಳೀಯರಿಗೂ ಸ್ವಲ್ಪ ಗೊಂದಲನೇ, ಮತ್ತು ನಮಗೆ ಹೆಲ್ಪ್ ಮಾಡೋಕ್ಕೆ ಅಲ್ಲಿ ಸ್ಟಾಫ್ ಎಲ್ಲ ಅಷ್ಟೊಂದು ಇರಲಿಲ್ಲ. ನಮ್ಮ ಹಾಗೆ ತುಂಬ ಜನಕ್ಕೆ ಗೊಂದಲ ಆಗ್ತಾಯಿತ್ತು. ಇದು ಇಲ್ಲಿ ನಾವು ಅದನ್ನು ಫಿಲ್ಲಪ್ ಮಾಡೋಣ ಅಂದರೆ ನಮಗೆ ಇಂಟರ್ನೆಟ್ ತುಂಬ ಸ್ಲೋ ಬರ್ತಾಯಿತ್ತು, ಮತ್ತು ಗೊತ್ತಾಗ್ತಾ ಇರಲಿಲ್ಲ, ಹೆಲ್ಪ್ ಮಾಡೋಕ್ಕೆ ಅಷ್ಟಾಗಿ ಜನ ಇರಲಿಲ್ಲ. ಈ ಡಿಜಿಟಲ್ ವ್ಯವಸ್ಥೆ ಅದು ಇನ್ನು ಹೊಸದಾದ ಕಾರಣ ಮತ್ತು ಅಲ್ಲಿ ನಮಗೆ ಹೆಲ್ಪ್ ಮಾಡೋಕ್ಕೆ ಯಾರು ಇಲ್ಲದಿದ್ದ ಕಾರಣ ಆ ಕೌಂಟ್ರಲ್ಲಿ ನಮಗೊಂದು ಎರಡು ಗಂಟೆಗಿಂತಲೂ ಹೆಚ್ಚು ಟೈಮ್ ವೇಸ್ಟ್ ಆಯಿತು. ಹಾಗೆ ಅಂತೇಳಿ ಯುರೋಪ್, ಅಮೇರಿಕಾ ಅಂತ ಬೇರೆ ಕಂಟ್ರಿಯವರಿಗೆಲ್ಲ visa on arrival ಅನ್ನೋ ಸಿಸ್ಟಮ್ ಇದೆ. ಸೊ ಅವರು ಕೌಂಟ್ರಲ್ಲಿ ಹೋಗಿ ತಮ್ಮ ಪಾಸ್ಪೋರ್ಟನ್ನು ಮಾ ಅಲ್ಲಿಗೆ ಸ್ವೈಪ್ ಮಾಡಿ ಅವರು ತಕ್ಷಣ ತಕ್ಷಣ ಅವರ ಸಾಲು ಹೋಗ್ತಾಯಿತ್ತು. ಬಟ್ ಬಟ್ ನಮ್ಮ ಭಾರತದವರ ಸಾಲು ಮತ್ತು ಭಾರತದಂತೆ ಏಷ್ಯಾ ಖಂಡದ ಮಲೇಷ್ಯಾ ಮೊದಲಾದ ಬೇರೆ ದೇಶಗಳವರಿಗೂ ತುಂಬ ಕ್ಯೂ ಆಗ್ತಾಯಿತ್ತು. ಆಮೇಲೆ ನಾವು ಇದರ ಬಗ್ಗೆ ಸ್ವಲ್ಪ ನೋಡಿದೆ, ಇದೇನು ಎತ್ತ ಅಂತಲ್ಲ. ಇದು ಇತ್ತೀಚೆಗೆ ಅವರು ಇಂಟ್ರೊಡ್ಯೂಸ್ ಮಾಡಿದ ಸಿಸ್ಟಮ್ ಡಿಜಿಟಲ್ Arrival Card ಅಂತ. ಇದನ್ನು ನಮ್ಮ ಪ್ರವಾಸದ ಎಪ್ಪತ್ತೆರಡು ಗಂಟೆ ಮೊದಲೇ all Indonesia ಇಮಿಗ್ರೇಸಿ ಎನ್ನೋ ವೆಬ್ಸೈಟಲ್ಲಿ ಫಿಲ್ ಮಾಡಬಹುದು ಆಗಿತ್ತು ಅಂತ ಆಮೇಲೆ ಗೊತ್ತಾಯಿತು. ಈ ಮಾಹಿತಿ ನಾನು ಹೇಳೋ ಉದ್ದೇಶ ಏನಂದರೆ, ಇನ್ಯಾರಾದರೂ ಹೋಗೋರಿದ್ದರೆ ನೀವು ಅಲ್ಲಿ ವಿಮಾನ ನಿಲ್ದಾಣದಲ್ಲಿ ಹೋಗಿ ಅಲ್ಲಿ ಡಿಜಿಟಲ್ Arrival Card ಫಿಲ್ ಮಾಡೋ ಬದಲು ಹೋಗೋ ಮುಂಚೆಯೇ ಇದರಲ್ಲಿ ಫಿಲ್ಲಪ್ ಮಾಡಿ ಕ್ಯೂ ಆರ್ ಕೋಡ್ ನಾವು ಹೊರಡೋ ಮುಂಚೆಯೇ ಪಡ್ಕೊಂಡಿದ್ದರೆ ಒಳ್ಳೆಯದು. ಆವಾಗ ಅಲ್ಲಿ ನಮ್ಮ ಸಮಯ ಉಳಿತಾಯ ಆಗುತ್ತೆ ಮತ್ತು ವಿಷಯ ಗೊತ್ತಿಲ್ಲದೆ ಗೊಂದಲ ಆಗೋ ಸಾಧ್ಯತೆ ಇಲ್ಲ. ಹಾಗಾಗಿ ಈ ಮಾಹಿತಿನ ಇಲ್ಲಿ ಹಂಚಿಕೊಳ್ತಾ ಇದ್ದೀನಿ. Thank you.